ನಮಸ್ಕಾರ ಎಲ್ಲರಿಗೂ. ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ಇವತ್ತು ಸಹ ನಾವು ವಿಡಿಯೋನ ನೋಡೋಣ. ಪ್ರತಿನಿತ್ಯ 1 ಗಂಟೆಗೆ ನನ್ನ ಚಾನಲಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ನಿಮಗೆ ವಿಡಿಯೋಸ್ ಬರ್ತಾ ಇರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನೀವೆಲ್ಲ ಚಿನ್ನ ಖರೀದಿ ಮಾಡಬೇಕು ಅಂತ ಇದ್ದರೆ ನಿಮಗೆ ಕರೆಂಟ್ ಮಾರ್ಕೆಟ್ ಪ್ರೈಸಿನ ವ್ಯಾಲ್ಯೂ ನನ್ನ ವಿಡಿಯೋ ಮುಖಾಂತರ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗೆಯೇ ನೀವು ಖರೀದಿ ಮಾಡೋಕ್ಕಿದ್ರೆ ತುಂಬಾ ಸುಲಭ ಆಗುತ್ತೆ. ಇವತ್ತು 22 ಕ್ಯಾರೆಟ್ ಚಿನ್ನ ಬೆಂಗಳೂರಲ್ಲಿ ಎಷ್ಟಿದೆ ರೇಟು ಅಂತ ನೋಡೋಣ. 1 ಗ್ರಾಮ್ಗೆ 7,095 ರೂಪಾಯಿ ಆಗಿದೆ. ನಿನ್ನೆ 7,100 ರೂಪಾಯಿ ಆಗಿತ್ತು. 10 ಗ್ರಾಮಿನ ಚಿನ್ನ 70,950, ನಿನ್ನೆ 71,000. 22 ಕ್ಯಾರೆಟ್ ಚಿನ್ನದಲ್ಲಿ ಬರೋಬ್ಬರಿ ಇವತ್ತು -5 ರೂಪಾಯಿ, ಅಂದರೆ 5 ರೂಪಾಯಿ ಕಮ್ಮಿ ಆಗಿದೆ ಬೆಲೆ ಇಳಿಕೆ ಆಗಿರುವಂಥ 22 ಕ್ಯಾರೆಟ್ ಚಿನ್ನ. ಮುಂದಿಂದು ನೋಡೋಣ 24 ಕ್ಯಾರೆಟ್ ಚಿನ್ನ ಇವತ್ತು ಬೆಂಗಳೂರಲ್ಲಿ 1 ಗ್ರಾಮ್ಗೆ 7,740 ರೂಪಾಯಿ ಇದೆ. ನಿನ್ನೆ 7,745 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 77,400 ರೂಪಾಯಿ, ನಿನ್ನೆ 77,450 ರೂಪಾಯಿ. ಅಲ್ಲಿಗೆ 24 ಕ್ಯಾರೆಟ್ ಚಿನ್ನದಲ್ಲೂ ನಿಮಗೆ 5 ರೂಪಾಯಿ ಬೆಲೆ ಇಳಿಕೆ ಆಗಿರುವಂಥ ಚಿನ್ನ. ಸೊ ನೀವು 10 ಗ್ರಾಮ್ ತೊಗೊಂಡ್ರೆ 50 ರೂಪಾಯಿ ಕಮ್ಮಿ ಆಗುತ್ತೆ. ಸೊ ನೀವು ಜಾಸ್ತಿ ಎಷ್ಟು ತೊಗೋತೀರೋ ಅಷ್ಟಕ್ಕೆ ಕಮ್ಮಿ ಆಗ್ತಾ ಬರುತ್ತೆ. ಸೊ ಗ್ರಾಮಿಗೆ 5 ರೂಪಾಯಿ ಅಷ್ಟೇ ಇಳಿಕೆ ಆಗಿರುವಂಥದ್ದು. ಮುಂದಿಂದು ನೋಡೋಣ 18 ಕ್ಯಾರೆಟ್ ಚಿನ್ನ 1 ಗ್ರಾಮ್ಗೆ 5,805 ರೂಪಾಯಿ ಇದೆ ಮಾರ್ಕೆಟ್ ಇವತ್ತು. ನಿನ್ನೆ ನಿಮಗೆ 5,809 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 58,050 ರೂಪಾಯಿ ಇವತ್ತಿದೆ. ನಿನ್ನೆ 58,090 ರೂಪಾಯಿ ಇತ್ತು. 18 ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ ಇವತ್ತಿನ ಬೆಲೆಯಲ್ಲಿ 4 ರೂಪಾಯಿ ಕಮ್ಮಿ ಆಗಿರುವಂಥದ್ದು. ಸೊ ನಿಮಗೆ ಮೇಜರಾಗಿ ಏನು ಸಹ ಕಮ್ಮಿ ಅಥವಾ ಜಾಸ್ತಿ ಆಗಿಲ್ಲ, 5 ರೂಪಾಯಲ್ಲೇ ನಿಮಗೆ ಮೈನಸ್ ಆಗಿರುವಂಥ ಚಿನ್ನ 24, 22 ಹಾಗೆ 18 ಕ್ಯಾರೆಟ್ ಚಿನ್ನದಲ್ಲಿ 5 ರೂಪಾಯಲ್ಲಿ ಮಾತ್ರ ನಿಮಗೆ ವೇರಿಯೇಷನ್ ಕಾಣಿಸ್ತಾ ಇರುವಂಥದ್ದು. ಮುಂದಿನ ನೋಡೋಣ ಸಿಲ್ವರಿನ ದರ. ಸಿಲ್ವರ್ ತೊಗೊಳ್ಳೋರಿಗೆ ಇವಾಗ ಒಂದು ಭರ್ಜರಿ ನ್ಯೂಸ್ ಅಂತಲೇ ಹೇಳ್ಬೋದು. 90 ರುಪೀಸ್ ಅಂದರೆ 90 ರೂಪಾಯಿ ಇದ್ದಿದ್ದಂಥ ಚಿನ್ನದ ಬೆಲೆ ಇವಾಗ 85 ರೂಪಾಯಿಗೆ ಇಳಿಕೆ ಆಗಿದೆ. ಬರೋಬ್ಬರಿ 5 ರೂಪಾಯಿ ಬೆಲೆ ಇಳಿಕೆಯಾಗಿರುವಂಥ ಬೆಳ್ಳಿಯ ದರ ಇವಾಗ. ಹಾಗೆ ಕೆ ಜಿಗೆ ನಿಮಗೆ 85,000 ರೂಪಾಯಿ ಇವತ್ತು ಇರುವಂಥ ದರ. ಸೊ ಬೆಳ್ಳಿ ದರದಲ್ಲಿ ಒಂದಷ್ಟು ರಿಲ್ಯಾಕ್ಸೇಷನ್ಸ್ ಆಗ್ಬೋದು, ಯಾಕಂದರೆ 90 ರುಪೀಸ್ ಇದ್ದಿದ್ದಂಥದ್ದು ಇವಾಗ ಮತ್ತೆ ವಾಪಸ್ಸು 85 ರುಪೀಸ್ಗೆ ಬೆಳ್ಳಿಯ ದರ ಬಂದಿದೆ. ಸೊ ಬೆಳ್ಳಿ ಖರೀದಿ ಮಾಡೋರ್ಗೂ ಒಳ್ಳೆಯ ಸಮಯ. ಚಿನ್ನ ಅಂತೂ 7,000 ರೂಪಾಯಿ ಗಡಿ ದಾಟಿರೋದ್ರಿಂದ ಬಹುಶೇಕಡ ಇನ್ನೊಂದು ಸ್ವಲ್ಪ ದಿನ ಅಂದರೆ ದಸರಾ ದೀಪಾವಳಿ ಬರ್ತಾ ಇರೋದ್ರಿಂದ ನಿಮಗೆ ಚಿನ್ನದ ಬೆಲೆ ಇನ್ನೊಂದು ಸ್ವಲ್ಪ ಏರಿಕೆ ಆಗುವಂಥ ಲಕ್ಷಣಗಳು ಕಾಣಿಸ್ತಾ ಇರುವಂಥದ್ದು. ಕಾದು ನೋಡೋಣ ಯಾವ ರೀತಿ ಹೇಗಾಗುತ್ತೆ ಅಂತ ಹೇಳಿಬಿಟ್ಟು. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ 1 ಗಂಟೆಗೆ ಚಿನ್ನ ಹಾಗೂ ಬೆಳ್ಳಿಯ ದರದ ಬಗ್ಗೆ ನಿಮಗೆ ಈ ವಿಡಿಯೋಸಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಇದು purely market price, GST wastage ಅಥವಾ ಮೇಕಿಂಗ್ ಚಾರ್ಜಸ್ ಯಾವುದೂ ಸಹ ಇನ್ಕ್ಲೂಡ್ ಆಗಿರೋದಿಲ್ಲ. ದಿನ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಅಲ್ಲಿ ಮೇಲ್ ಕಾಣ್ತಾ ಇರುವಂಥ ಬೆಲ್ಲೈಕನ್ನ ಒತ್ತಿದ್ರೆ ವಿಡಿಯೋಸ್ ಏನಾದರೂ ಮಿಸ್ ಆಗಿದ್ದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ಸು ಕೂಡ ಸಿಗ್ತಾ ಬರುತ್ತೆ. ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.